ಏನಪ್ಪ ಮತ್ತೆ ಬ್ಯಾಗ್ ರೆಡಿ ಮಾಡಕತ್ತಾರಲ್ಲ ಇವರು, ಬ್ಯಾಗ್ ಪ್ಯಾಕಿಂಗ್ ಸ್ಟಾರ್ಟ್ ಮಾಡ್ಯಾರಲ್ಲ ಅಂತ ಯೋಚನೆ ಮಾಡಕತ್ತೀರ? ಕರೆಕ್ಟ್ ನೋಡ್ರಿ, ನಾಲ್ಕು ದಿನ ಟ್ರಿಪ್ ಹೊಂಟೀವಿ. ಎಲ್ಲಿಗೆ, ಏನು, ಯಾವ ಪ್ಲೇಸು, ಡೈಲಿ ನಮ್ಮನ್ನು ಫಾಲೋ ಮಾಡಿರಿ, ನೀವು ಗೊತ್ತಾಗುತ್ತಾ ಯಾವ್ಯಾವ ಪ್ಲೇಸು ಏನಂತ. ಭಾಳ ಇಂಟ್ರೆಸ್ಟಿಂಗ್ ಇರ್ತದ. ಇವತ್ತು ನೋಡ್ರಿ ನಾಷ್ಟಕ್ಕೇನು ರೊಟ್ಟಿ ಇಲ್ಲ, ಇವತ್ತೊಂದಿನ ಚೇಂಜ್ ಇರಲಿ ಅಂತ. ಭಾಳ ದಿನ ಆಯಿತು ಒಂದು ಅಡುಗೆ ಮಾಡಲಾರ್ದ ನಾನು. ಮನೆಗೆ ಎಲ್ಲರೂ ನೆನ್ಸಕತ್ತಿದ್ರು, ಭಾಳ ದಿನ ಆಯಿತು ಮಾಡಿಲ್ಲ ಮಾಡಿಲ್ಲ ಅಂತ. ಅದಕ್ಕೆ ಎಲ್ಲರೂ ಕೇಳ್ಯಾರ ಅಂತಂದು ಮಾಡಕತ್ತೀನಿ ನೋಡ್ರಿ. ಎಲ್ಲರಿಗೂ ಇದು ಅಂದರೆ ಪಂಚಪ್ರಾಣ, ಅದೇ ನಮ್ಮ ಮೆಂತ್ಯ ಪಲ್ಯ ಕಡುಬು ನೋಡ್ರಿ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಅದು ಮಾಡಕತ್ತೀನಿ ನೋಡ್ರಿ ಇವತ್ತು. ಈ ಮೆಂತ್ಯ ಪಲ್ಯ ಕ್ಲೀನ್ ಮಾಡೋದೇ ಕೆಲಸ ನೋಡ್ರಿ. ಈಗ ಮಳೆ ಬಂದದಲ್ಲ, ಫುಲ್ಲು ಕೆಸರಾಗ್ಬಿಟ್ಟಿರ್ತದಲ್ಲ ಪಲ್ಯ ಎಲ್ಲ. ಸ್ವಲ್ಪ ಭಾಳ ಕ್ಲೀನ್ ಮಾಡ್ಬೇಕ್ರಿ, ಹರಳು ಫುಲ್ ಇರ್ತಾವ. ಒಂದು ಏನಾನ ಹರಳು ಬಂತಂದ್ರೆ ಮತ್ತೆ ತಿನ್ನೋಕ್ಕೆ ಮನಸ್ಸು ಬರಂಗಿಲ್ಲ, ಅದು ಭಾಳ ತಲೆಬ್ಯಾನಿ ನೋಡ್ರಿ ಇದು. ಒಂದು ಎರಡು ಮೂರು ಸತಿ ನೀರು ಹಾಕಿ ನೀರು ಹಾಕಿ ತೊಳೆದು ಭಾಳ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು ನೋಡ್ರಿ.
ಯಾರು?
ಈಗ ಎಷ್ಟು ಹರಳು ಬಂದದ ನೋಡ್ರಿ ಇದನ್ನು.
ಹಾ,
ಮತ್ತೆಲ್ಲ ಪಾತ್ರೆ ತೊಳೆದು ಮತ್ತೆ ಇನ್ನೊಂದು ಸತಿ ನೀರು ಹಾಕಿ ಎರಡು ಮೂರು ಸತಿ ತೊಳೆದಿ ನೋಡ್ರಿ. ನಾನು ಎರಡು ಸತಿ ತೋರಿಸ್ತೀನಿ ನಿಮ್ಗೆ ಇದ್ರಾಗ. ಮತ್ತೆ ಉಪ್ಪು ಹಾಕಿ ಮತ್ತೆ ನೀಟಾಗಿ ಕ್ಲೀನ್ ಮಾಡಿ ಸಣ್ಣಾಗಿ ಕಟ್ ಮಾಡ್ತೀನಿ ನೋಡ್ರಿ.
ದೇವಣ್ಣ, ಯಾಕೆ ಮಾತಾಡವಲ್ಲೇದ? ದೇವಾ, ಕಾಣಿಸಕತ್ತಿದ್ದಿ ನನಗ. ತಡಿ ತಡಿ, ಇದು ಒಂದ್ ನಿಮಿಷ ತಡಿ, ತೆಗಿತೀನಿ ತಡಿ, ಒಂದು ನಿಮಿಷ. ಸರಿ ತೆಗಿ. ಎಲ್ಲಿದಾವು?
ಮ್ಯಾಲ ಮ್ಯಾಲ ಹೋದವು.
ಹ್ಮ್, ಇರ್ಲಿ ಬಿಡು, ಸ್ವಲ್ಪ ಹೊತ್ತು ಆಡ್ಲಿ ಬಿಡು. ಮನ್ಯಾಗ ಮನ್ಯಾಗ ಏನ್ ಮಾಡ್ತಾವ ಅವು? ಸ್ವಲ್ಪ ಹೊತ್ತು ಆರಾಮ ಮಾಡ್ಲಿ.
ಹ್ಞೂ.
ಏನು ಬಾಗಿಲು ತೆಗಿಲೆ? ಏನಾಯ್ತಾ ಸ್ನಾನ?
ನಾನು ಒಂದು ಗಂಟೆಗಿನ ಎರಡು ಗಂಟೆಗೆ ನನ್ನ ಸ್ಕೂಲು.
ಆ ಹೌದಲ್ಲ ಹೌದಲ್ಲ. ಬಾ ದೇವಣ್ಣ, ಬಾ ದೇವಣ್ಣ, ಬಡ ಫಾಸ್ಟ್.
ಇದು ರೆಸಿಪಿ ಹಾಕ್ತೀನಿ ರೀ, ಅದಕ್ಕೆ ಪೂರ ಏನು ತೋರಿಸಿಲ್ಲ ನಿಮ್ಗೆ. ರೆಸಿಪಿ ಎಲ್ಲ ಮಾಡಿ ನೀನು ಶೂಟ್ ಮಾಡಿಟ್ಟಿನಿ, ಹಾಕ್ತೀನಿ ರೀ, ಅಪ್ಲೋಡ್ ಮಾಡ್ತೀನಿ ಇದನ್ನು. ಮತ್ತು ಇದ್ರ ಜೊತೆಗೆ ಬಾಂಬೆ ರವಾದ ಉಪ್ಪಿಟ್ಟು ಮಾಡಿದ್ದೆ ರೀ. ಬಾಂಬೆ ರವಾದ ಉಪ್ಪಿಟ್ಟು ಮತ್ತು ಮೆಂತ್ಯ ಪಲ್ಯ ಕಡುಬು, ಕಡ್ಲಿ ಪುಡಿ, ಸ್ವಲ್ಪ ನಿಂಬೆಹಣ್ಣು ಹಿಂಡ್ಬೇಕು ರೀ, ಭಾರಿ ಟೇಸ್ಟ್ ಇರ್ತದೆ.
ಗಮ್ಮನಕತ್ತದ ನೋಡು ಮೆಂತ್ಯ ಪಲ್ಯ ವಾಸನೆ.
ಈ ಮಳೆಗಾಲಕ್ಕೆ ನೋಡ್ರಿ, ನೀವು ಏನು ಬಿಸಿ ಬಿಸಿ ಅಡುಗೆ ಮಾಡಿದ್ರೂ ರುಚಿ ಇರ್ತದ ನೋಡ್ರಿ. ಅದು ಇದು ಅಂತಲ್ಲ, ಏನೇ ಮಾಡಿರಿ ಒಟ್ಟು ಬಿಸಿ ಇರ್ಬೇಕು ನೋಡ್ರಿ. ಬಿಸಿ ಇದ್ದರೆ ಮಸ್ತ್ ಟೇಸ್ಟ್ ಇರ್ತದೆ, ಯಾವುದೇ ಇರಲಿ ಅಡುಗೆ ಅದು.
ರೆಡಿ ಆಯ್ತು ನೋಡಮ್ಮ ನಿಂದು ಟಿಫಿನ್.
ಆಮೇಲೆ ಅವು ಹಣ್ಣು ಒಂದು ಸಣ್ಣ ಯಾವ್ದಾರ ಬಾಕ್ಸ್ನಾಗ ಹಣ್ಣು ಹಾಕ್ಕೊಂಡು ನಾನು.
ಸಣ್ಣ ಬಾಕ್ಸ್ ಅದು.
ಅದು ಹಣ್ಣು ಐತೆ, ಭಾಳ ದೊಡ್ಡದಾಗತ್ತೆ ಯಾವ್ದು?
ಇರ್ಲಿ ಇರಲಿ, ಏನಾಗಲ್ಲ.
ಅದಾ? ಹ್ಞೂ ಹ್ಞೂ.
ರೆಡಿ ಆಯಿತು ನೋಡ್ರಿ ಮೆಂತ್ಯ ಪಲ್ಯ ಕಡುಬು ಮತ್ತು ಬಾಂಬೆ ರವಾದ ಉಪ್ಪಿಟ್ಟು ಭಾರಿ ಟೇಸ್ಟ್ ಆಗ್ಯದ ನೋಡ್ರಿ. ಆಮೇಲೆ ಇದನ್ನ ರೆಸಿಪಿ ಕೇಳಿದ್ರು ಒಬ್ಬರು ಕ ನನ್ಗೆ ಸಬ್ಸ್ಕ್ರೈಬರ್, ಮೆಂತ್ಯ ಪಲ್ಯ ಕಡುಬು ತೋರಿಸ್ರಿ ಅಂತಂದು. ಅವ್ರ ಹೆಸರು ನೆನಪಿಲ್ಲ, ಕಮೆಂಟ್ ಚೆಕ್ ಮಾಡಿ ಹೇಳ್ತೀನಿ ಯಾರಂತಂದು. ಇಲ್ಲಿ ಮಧ್ಯಾಹ್ನಕ್ಕೆ ಪಲಾವ್ ಮಾಡಕತ್ತೀನಿ ನೋಡ್ರಿ, ಒಣ ಖಾರ ಹಾಕಿ ಮಾಡಕತ್ತೀನಿ. ಚೆನ್ನಾಗಿರ್ತದ, ಒಂಚೂರು ಗರಂ ಮಸಾಲೆ ಹಾಕಿ ಒಣ ಖಾರ ಹಾಕಿ ಮಾಡಿರಿ, ಚೆನ್ನಾಗಿರ್ತದ. ಆಮೇಲೆ ಸ್ವಲ್ಪ ಅಲ್ಲ ಕ್ವಾಂಟಿಟಿ ನಮ್ಮದು, ಹಂಗೆ ಇಟ್ಬಿಟ್ರೆ ಒತ್ತಿ ಬಿಡ್ತದ ರೀ ಇದು. ಅದಕ್ಕೆ ನಾನು ಬಿಸಿನೀರಾದ್ರೂ ಹಾಕಬೇಕು, ಇಲ್ಲ ಅಂತಂದರೆ ನೀರು ಕುದಿ ಬಂದಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚಬೇಕು ನೋಡ್ರಿ. ಇಲ್ಲಾಂದ್ರೆ ಎಷ್ಟು ನೀವು ಸಣ್ಣ ಉರಿ ಇಟ್ರೂ ಇದಾಗತ್ತೆ. ಆಮೇಲೆ ಜಲ್ದಿನೂ ಆಗ್ಬಿಡ್ತತಿ ಇದು. ಹಿಂಗೆ ನಾನು ಈ ಟೈಪ್ ಮಾಡೋದ್ರಿಂದ ಇದು ಒಂದು ಟಿಪ್ ಅಂತಲೂ ತಿಳ್ಕೊಳ್ರಿ ನೀವು. ಇಲ್ಲ ಬಿಸಿನೀರಾದರೂ ಹಾಕ್ರಿ, ಇಲ್ಲ ಅಂತಂದರೆ ಅದು ಕುದಿ ಬಂದ ಮೇಲೆ ಕ್ಯಾಪ್ ಮುಚ್ಚಿರಿ. ಜಲ್ದಿ ಒಂದು ಐದು ನಿಮಿಷದಲ್ಲಿ ಪಲಾವ್ ರೆಡಿ ಆಗುತ್ತೆ ನೋಡ್ರಿ. ಮತ್ತು ಸಾಯಂಕಾಲದ ಅಡುಗೆ ಸ್ಟಾರ್ಟ್ ಆಯಿತು. ಆಲ್ಮೋಸ್ಟ್ ಆಲ್ ದಿನ ಜಾಸ್ತಿ ಅಡುಗೆ ಮನೇಲೇ ನಂದು ಟೈಮ್ ಕಳೆಯೋದಂದರೆ. ಒಂದು ಟ್ರಿಪ್ ಹೊಂಟಿದ್ವಿ, ಅದ್ರ ಬಗ್ಗೆ ಮಾತಾಡಕತ್ತಿ ನೋಡ್ರಿ. ತಮ್ಮನ ಮಕ್ಳು ಕಾಲ್ ಮಾಡ್ಯಾರೀಗ, ಹೆಂಗೂ ವಿಡಿಯೋ ಶೂಟ್ ಆಗ್ತಿತ್ತಲ್ಲ, ಅದು ಮಾತನ್ನು ಅದ್ರ ಜೊತೆಗೆ ಬಂದಿದೆ ನೋಡ್ರಿ.
ಯಾಕ
ಬೇಡ.
ಯಾಕ
ಪಾನಿಪುರಿ ಪಾನಿಪುರಿ ತಗೊಂಬರ್ರಿ.
ಪಾನಿಪುರಿ ಬಾಕ್ಸಾ?
ಹ್ಮ್.
ನಾಳೆ ಹೇಳ್ತೀನಿ ಮಾ,
ಅಮಿತಗ ಅಮಿತ ಕೈ ಕೊಡ್ತೀವಿ ನೋಡು.
ಕೊಡು. ಅಮ್ಮಯ್ಯ ಏನು ಪಾನಿಪುರಿ ಅಷ್ಟೇ, ಮತ್ತೇನು?
ಹಲೋ, ಏನಂತಿ?
ಪಾನಿಪುರಿ ಅಷ್ಟೇನಾ, ಮತ್ತೇನ ಎಕ್ಸ್ಟ್ರಾ?
ನೀವ್ ಯಾವಾಗ ಬರಕತ್ತೀರಿ?
ನಾ ಬರಲ್ಲ, ಪಾರ್ಸಲ್ ಪಾರ್ಸಲ್.
ನೀವ್ ಯಾವಾಗ ಬರಕತ್ತೀರಿ?
ನಾವು ಗುರುವಾರ ಮುಂಜಾನೆ ಇಲ್ಲಿ ಬಿಡ್ತೀವಿ.
ಹ್ಮ್, ನಾಡ್ದ ಗುರುವಾರ.
ಗುರುವಾರ ಆ ಕಡೆ ಎಲ್ಲ ನೋಡ್ಕೊಂಡು ಗುರುವಾರ ರಾತ್ರಿ ಇಷ್ಟೊತ್ತಿಗೆ ಬರ್ತೀವಿ ನೋಡಿ ಮನೆಗೆ ಸಾಯಂಕಾಲ.
ಹ್ಮ್.
ಅಂದ್ರೆ ಕುಶಲಿಂದ ಹೋಗಲ್ಲ ನಾವು, ಲಿಂಗಸೂರ್ ಮೇಲೆ ಹೋಗ್ತೀವಿ.
ಕಾರ್.
ರವಿದು ಹೊಸಟ ಒಯ್ದಿದ್ವಲ್ಲ ಅದೇ.
ದಾಂಡೇಲಿ.
ಏನಾಯ್ತ?
ದಾಂಡೇಲಿ.
ದಾಂಡಿ ದಾಂಡೆ ದಾಂಡ ಡಾಡ ಡಾಡ
ದಾಂಡೇಲಿ ಕಾಲೇರಿ ಎಷ್ಟ್ ಇರ್ತದ.
ಇರ್ಲಿ ಅಲ್ಲ, ನಿಮ್ಮ ಅಪ್ಪಾಜಿ ಮಾತು ಕೇವಲ ಅರ್ಧ ಸುಳ್ಳು ಇರ್ತದ್ರಾಗ. ಅಮ್ಯಾ ಅರ್ಧ ಸುಳ್ಳು ಹೇಳಿರ್ತ, ಅರ್ಧ ಕರೆಕ್ಟ್ ಇರ್ತದ. ಸುಮ್ನಿರು. ಅಲ್ಲಿ ನೋಡಮ್ಮ, ನೋಡಿದ್ರೆ ಗೊತ್ತಾಗುತ್ತಲ್ಲ ನಮ್ಗ ಹೆಂಗೈತಿ ಏನಂತ. ಆ ಏನಾಯ್ತಂತ?
ಹಲೋ.
ಆ ತಮ್ಮನ ಮಗಳು ಮುಗೀತಂದ್ರೆ ಈ ತಮ್ಮನ ಮಗಳ ಜೊತೆ ಮತ್ತೆ ನಮ್ದು ನಡೆದದ ನೋಡ್ರಿ ಸಂಭಾಷಣೆ.
ಯಾವ್ದೈತಲ್ಲ ಸಂಪರ್ಗೆ ಸಂಪರ್ಕ ಏನಾಯ್ತಲ್ಲ
ಏಟ್ ಓ ಕ್ಲಾಕ್ ಆಯ್ತು ಇವತ್ತು. ಮತ್ತೆ ಮುಗೀತಲ್ಲ ಎಲ್ಲ.
Hi friends.
Bhagyalakshmi, Lakshmi Baramma
Hi friends.
ಎಲ್ಲ ಮುಗಿಸಿದಲ್ಲಮ್ಮ ಇವತ್ತು.
Hi my friends.
ನೀನೀಗ ಫೋರ್ ಡೇಸ್ ಹೆಂಗ್ ಮಾಡ್ತಿದ್ದೆ ಅದನ್ನ ಹೇಳು ಫಸ್ಟ್ ನೀನು.
Four days ನಾನು ಸ್ಕೂಲ್ಗೆ ಹೋಗ್ತೀನಿ ಮುಂಜಾನೆ ಮೂರು ಗಂಟೆಗೆ ಬರ್ತೀನಿ.
ಹ್ಮ್ ಮತ್ತೆ ಟೂರ್ ಹೋಗ್ತೀವಲ್ಲ ನಾವು. ಹ್ಮ್ ಹ್ಮ್ ಹ್ಮ್
ನಾನು ಊಟ ಮಾಡೋಷ್ಟಕ್ಕೆ ಫೋರ್ ಓ ಕ್ಲಾಕ್ ಆಗ್ತದ.
ಹ್ಮ್
ಫೋರ್ ಓ ಕ್ಲಾಕ್ ಆದ್ಮೇಲೆ ಹೋಮ್ವರ್ಕ್ ಮಾಡೋಷ್ಟಕ್ಕೆ ನಿದ್ದೆ ಬಂದ್ಬಿಡ್ತಾಳ.
ಹ್ಮ್ ಹ್ಮ್
ಆಕಿನ ಜೊತೆಗೆ ಆಟ ಆಡ್ಬಿಡ್ತೀನಿ. ಅವರಮ್ಮ ಒಳಗೆ ಹಾಕೊಂಡಾಗ ಎಲ್ಲ ಸೈಕಲ್ ಆಡ್ತಿರ್ತಾರ, ನಾನು ಹೋಗಿ ಆಟ ಆಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಮ್ಮಮ್ಮ ಬರ್ತಾಳ.
ಹ್ಮ್
ಅಮ್ಮಮ್ಮ ಬಂದಾಗ ನಿಮ್ಮ ಮನೆಗೆ ಬಂದು ಸೀರಿಯಲ್ ನೋಡ್ತೀನಿ.
ನಾನೇ ಇರಲ್ಲ
ಆ ಇರಂಗಿಲ್ಲ.
ಫೋರ್ ಡೇಸ್ ಊರಿಗೆ ಹೊಂಟಿವಲ್ಲ, ಅದ್ ಹೇಳ ನೀನು ಈಗ ಹೆಂಗ ನೋಡು.
ನಾನು ಆ ನಮ್ಮಮ್ಮ ಮೇಲೆ ಫೋನ್ ನೋಡ್ತೀನಿ ಸ್ವಲ್ಪ ಹೊತ್ತ.
ಹಾ
ಫೋನ್ ನೋಡಿ ಆಮೇಲೆ ಊಟ ಮಾಡ್ತೀನಿ.
ಹ್ಮ್
ಆಮೇಲೆ ನಿದ್ದೆ ಬಂದ್ಬಿಡ್ತದೆ, ಮಲ್ಕೊಂಡ್ಬಿಡ್ತೀನಿ ಅಷ್ಟೇ.
ಹ್ಮ್ ಹೌದಾ?
ಟೈಮ್ ಪಾಸ್.
ಆಯ್ತು ಆಯ್ತು. ಫೋನಲ್ಲಿ ಮಾಡ್ತಿದ್ದೆ ಇಲ್ಲ ಮತ್ತೆ? ಹ್ಮ್
ನಾನು ಬರಕ್ಕೆ ಹೋಗ್ತೀನಿ ನಂದು.
ಹ್ಮ್ ಬಿಡು, ಚಾಕು ಎಲ್ಲ ಮುಟ್ಟಬಾರ್ದು, ಚಾಕು ಮುಟ್ಬಾರ್ದು.
ನಿನಗಾಗಿ. Hi my friends.
ನಾ ವಿಡಿಯೋ ಕಾಲ್ ಮಾಡ್ತೀನಿ ಬಿಡು, ಎಲ್ಲಿರ್ತೀವಿ ಪ್ಲೇಸ್ ಎಲ್ಲ ನಿನಗೆ ಬಿಡೆ.
Next ತೋರಿಸಿದ್ರೆ ಆಯ್ತಾ?
ಹಾಂ, ಫೋರ್ ಓ ಕ್ಲಾಕ್ ಮಾಡ್ತೀನಿ ತಗೋ ನಾನು. ಹಾಂ ಬಿಡು,
Hi my friends.
ಕಡೆ ಬಾ.
ನಾನು ತೋರಿಸ್ತೆ.
ನಾನು ಫೋರ್ ಓ ಕ್ಲಾಕಿಗೆ ವಿಡಿಯೋ ಕಾಲ್ ಮಾಡ್ತೀನಿ ನಿಮ್ಗೆ, ದೇವನವ್ರಿಗೆ. ದೇವನವ್ರಿಗೆ ಏನು ಹುಡುಗಿ? ಹ್ಞೂ ಹೇಳವ್ವ, ಮುಂದಿನ ಹೇಳು.
ಊಟ ಮಾಡಕ ಆಮೇಲೆ ಚಪಾತಿ ಮಾಡ್ಮೇಲೆ ವಿಷಯಕ್ಕೆ ಕಳಿಸು.
ಆಯ್ತು ನೋಡು, ಬಾ ಅಂತ ಹೇಳು.
ನಾನು ಹೋಗ್ತೀನಿ ಮನೆಗೆ.
ವಿಶ್ವಕ್ಕಿಗೆ ಆಯ್ತಂತ ಹೇಳು, ಚಪಾತಿ ಆಯ್ತು.
ರಾತ್ರಿ ಊಟ ರೆಡಿ ಆಯ್ತು ನೋಡ್ರಿ. ಚಪಾತಿ ಮತ್ತು ಚೌಳೆಕಾಯಿ ಪಲ್ಯ, ಆಮ್ಲೆಟ್ ಮಾಡೀವಿ, ಅನ್ನ, ಟೊಮೆಟೊ ಪಲ್ಯ. ಈ ಊಟ ಹಾಕ್ಕೊಂಡು ದಿನ ಸಾಯಂಕಾಲ ರಿಷಿತ್ ಅವ್ರ ಮನೆ ಹತ್ರನೇ ನಾವು ಊಟ ಮಾಡೋದು ಆಲ್ಮೋಸ್ಟ್ ಆಲ್. ಯಾವಾಗಲಾದ್ರೂ ಒಂದೊಂದು ದಿವಸ ಅಷ್ಟೇ ಇರಲ್ಲ.
ಏನ್ ಮಾಡಿರಿ?
ಯಾಕ?
ಸಂಪಂಗಿ ದೆವ್ವ.
ನೋಡಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡಕ್ ಕುಂತಿದ್ದಾರೆ. ನಾನು ಬಿ ಮಾಡ್ತೀನಿ.
ಹಾಕೊಂಬೋಗು ರಿಷಿತ್, ಹಾಕೊಂಬೋಗು.
ಊಟ ಎಲ್ಲ ಆಯಿತು, ಕೆಲಸ ಆಯಿತು. ಏನಪ್ಪ ಮತ್ತೆ ಬಟ್ಟೆ ಪ್ಯಾಕ್ ಮಾಡಕತ್ತಾರಲ್ಲ ಇವರು, ಪ್ಯಾಕಿಂಗ್ ಸ್ಟಾರ್ಟ್ ಮಾಡ್ಯಾರಲ್ಲ ಅನ್ಕೊಳಕತ್ತೀರೇನ್ರಿ? ಕರೆಕ್ಟ್, ನಾವು ಮತ್ತೆ ಟ್ರಿಪ್ ಹೊಂಟೀವಿ ನೋಡ್ರಿ. ಮತ್ತು ಒಂದು ಫೋರ್ ಡೇಸ್ ಟ್ರಿಪ್ ಹೊಂಟೀವಿ. ಯಾರ್ಯಾರು ಹೊಂಟೀವಿ ಈ ಸತಿ ನೀವು ನಮ್ಮ ಜೊತೆಗೆ ಬರೋರೆಲ್ಲ ಹೊಸಬ್ರು ನೋಡಿರಿ, ನೀವು ಗೊತ್ತಾಗುತ್ತೆ ನಿಮಗೆ ಯಾವ್ಯಾವ ಪ್ಲೇಸ್ ಹೊಂಟೀವಿ ಅಂತಂದು. ಡೈಲಿ ನೀವು ನೋಡಿರಿ, ನೀವು ಬ್ಲಾಗ್ ನೋಡೋದು ಮರಿಬ್ಯಾಡ್ರಿ, ಡೈಲಿ ನೋಡಿರಿ, ನಿಮಗೆ ಗೊತ್ತಾಗುತ್ತೆ ಎಲ್ಲಿಗೆ ಹೋಗ್ತೀವಿ ಏನು ಅಂತಂದು. ಭಾಳ ಇಂಟ್ರೆಸ್ಟಿಂಗ್ ಇದ್ದಾವೆ ಎಲ್ಲ ಪ್ಲೇಸ್ಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕೆ thank you.